ನಮ್ಮಲ್ಲಿರೋ ಎಲ್ಲ ಅಂಗಡಿಯಾಗ ಟ್ಯಾಕ್ಸ್ ಕೊಟ್ಟು ಒಯ್ದಿದ್ದಾರೆ. ಅಕ್ರಮ ಮದ್ಯ ಹೆಂಗೆ ಆಗತ್ತೆ ಅದು? ಅಧಿಕೃತವಾಗಿ ರಿಸೀಟ್ ತೊಗೊಂಡು ಹೋಗಿರ್ತಾರೆ. ಯಾವ ರೀತಿ ಕ್ರಮ? ಮಾಲ್ಗಳನ್ನ ಹೆಚ್ಚಿಗೆ ಅದನ್ನು ಮಾರಾಟ ಮಾಡೋದು ತಪ್ಪು, ಅಂಥದ್ರ ಮೇಲೆ ಕ್ರಮ ಕೈಗೊಳ್ಳೋಣ. ಹಾಂ, ನಮ್ಮಲ್ಲಿರೋ ಎಲ್ಲ ಅಂಗಡಿಯಾಗ ಟ್ಯಾಕ್ಸ್ ಕೊಟ್ಟು ಒಯ್ದಿದ್ದಾರೆ. ಅಕ್ರಮ ಮದ್ಯ ಹೆಂಗೆ ಆಗತ್ತೆ ಅದು? ಅಧಿಕೃತವಾಗಿ ರಿಸೀಟ್ ತೊಗೊಂಡು ಹೋಗಿರ್ತಾರೆ. ಯಾವ ರೀತಿ ಕ್ರಮ? ಮಾಲ್ಗಳನ್ನ ಹೆಚ್ಚಿಗೆ ಅದನ್ನು ಮಾರಾಟ ಮಾಡೋದು ತಪ್ಪು, ಅಂಥದ್ರ ಮೇಲೆ ಕ್ರಮ ಕೈಗೊಳ್ಳೋಣ. ಹಾಂ, ನಮ್ಮಲ್ಲಿರೋ ಎಲ್ಲ ಅಂಗಡಿಯಾಗ ಟ್ಯಾಕ್ಸ್ ಕೊಟ್ಟು ಒಯ್ದಿದ್ದಾರೆ. ಅಕ್ರಮ ಮದ್ಯ ಹೆಂಗೆ ಆಗತ್ತೆ ಅದು? ಅಧಿಕೃತವಾಗಿ ರಿಸೀಟ್ ತೊಗೊಂಡು ಹೋಗಿರ್ತಾರೆ. ಯಾವ ರೀತಿ ಕ್ರಮ? ಮಾಲ್ಗಳನ್ನ ಹೆಚ್ಚಿಗೆ ಅದನ್ನು ಮಾರಾಟ ಮಾಡೋದು ತಪ್ಪು, ಅಂಥದ್ರ ಮೇಲೆ ಕ್ರಮ ಕೈಗೊಳ್ಳೋಣ. ಹಾಂ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.